ಇನ್ನು ಶಿವಮೊಗ್ಗದಲ್ಲಿ ಈಶ್ವರಪ್ಪ bjp ವಿರುದ್ಧ ಕಿಡಿಕಾರ್ತಾ ಇದ್ರೆ, ಇತ್ತ ಉಡುಪಿಯಲ್ಲಿ raghupati bhatt ಕೂಡ ಇದೀಗ bjp ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ, ಕಿಡಿಕಾರಿದ್ದಾರೆ. ಶಿವಮೊಗ್ಗದಲ್ಲಿ ಈಶ್ವರಪ್ಪ, ಇದೀಗ ಉಡುಪಿಯಲ್ಲಿ raghupati bhatt bjpಗೆ ಬಿಸಿ ತುಪ್ಪವಾಗಿ ಪರಿಣಮಿಸ್ತಾ ಇದ್ದಾರೆ. ಬಂಡಾಯದ ನಾಯಕರಾಗಿ ಇದೀಗ ಇಬ್ಬರು ನಾಯಕರು ಹೊರಹೊಮ್ತಾ ಇದ್ದಾರೆ. ಈಶ್ವರಪ್ಪನಿಗೆ ಟಿಕೆಟ್ ಕೊಡದೆ ಮಗನಿಗೆ ಕೊಡೋದಾಗಿ bjp ಹೇಳಿತ್ತು. ಇತ್ತ ಉಡುಪಿಯಲ್ಲಿ ರಘುಪತಿ ಭಟ್ಗೆ ಟಿಕೆಟ್ bjp ಹೈಕಮಾಂಡ್ ಕೈ ತಪ್ಪಿಸಿತ್ತು. ಇಬ್ಬರಿಗೂ ಕೂಡ ನೆಲೆ ಕಲ್ಪಿಸೋದಾಗಿ ಹೇಳಿ bjp ಕೈ ಕೊಟ್ಟಿದೆ. ಇಬ್ಬರು ನಾಯಕರಿಗೂ bjp ಕೈ ಕೊಡ್ತು. ಹಾವೇರಿಯಲ್ಲಿ ಈಶ್ವರಪ್ಪ ಮಗನಿಗೆ ಟೋಪಿ, ಉಡುಪಿಯಲ್ಲಿ ಭಟ್ರಿಗೂ ಕೂಡ ಟೋಪಿ. ಪರಿಷತ್ ಚುನಾವಣೆಯಲ್ಲಿ ಟಿಕೆಟ್ ಕೊಡದ bjp ವಿರುದ್ಧ ಇದೀಗ raghupati bhatt ಮುನಿಸ್ಕೊಂಡಿದ್ದಾರೆ. ಪರಿಷತ್ ಚುನಾವಣೆಗೆ ರೆಬೆಲ್ ಆಗಿ ಮಾಜಿ ಶಾಸಕ raghupati bhatt ಇದೀಗ ಕಣಕ್ಕೆ ಇಳಿತಾ ಇದ್ದಾರೆ. ಹೀಗಾಗಿ bjp ಪಕ್ಷದೊಳಗಿನ ವ್ಯಕ್ತಿ ಪೂಜೆ ವಿರುದ್ಧ raghupati bhatt ಕಿಡಿಕಾರಿದ್ದಾರೆ. ಕರಾವಳಿಯಲ್ಲಿ ಹಿಂದುತ್ವ ಮೇಲೆ ಏನ್ ಮಾಡಿದ್ರೂ ಕೂಡ ನಡೆಯೋದಿಲ್ಲ, ಗಾಡ್ ಫಾದರ್ ಸಂಸ್ಕೃತಿ bjpಗೂ ಬಂದಿದೆಯಂತ raghupati bhatt ಕಿಡಿಕಾರಿದ್ದಾರೆ.
ಕದನದ ಬಳಿಕ ಪರಿಷತ್ ಚುನಾವಣೆಯ ಕಾವು ಅನ್ನುವಂಥದ್ದು ಬಹಳ ಜಾಸ್ತಿ ಆಗ್ತಾ ಇದೆ. ಪದವೀಧರರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಉಡುಪಿಯ ಮಾಜಿ ಶಾಸಕ raghupati bhatt ಅವರು ಪಕ್ಷೇತರವಾಗಿ ಈ ಬಾರಿ ಸ್ಪರ್ಧೆಗೆ ನಿರ್ಧಾರವನ್ನ ಮಾಡಿದ್ದಾರೆ. ಇದರೊಂದಿಗೆ ಈ ಒಂದು ಸ್ಪರ್ಧೆ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂದ್ರೆ, ಇದು ಗಾಡ್ ಫಾದರ್ ಸಂಸ್ಕೃತಿ ಅನ್ನುವಂಥದ್ದು bjpಗೆ ಬಂದಿದೆ. ಈ ಸಂಸ್ಕೃತಿ ಅನ್ನುವಂಥದ್ದು ಹೋಗಬೇಕು. ಇದರೊಂದಿಗೆ ಕರಾವಳಿ ಭಾಗದ ಕಾರ್ಯಕರ್ತರು, ಮತದಾರರು, ಆ bjpಯ ನಾಯಕರು ಯಾವುದೇ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಂಡರೂ ಕೂಡ ಅದಕ್ಕೆ ಮತವನ್ನ ಹಾಕ್ತಾರೆ, ಅದನ್ನು ಓಕೆ ಅಂತಾರೆ ಅನ್ನುವಂಥ ಒಂದು ಮನಸ್ಥಿತಿ ಹೋಗಬೇಕು ಅನ್ನುವಂಥ ರೀತಿಯ ಒಂದು ವಿರುದ್ಧದ ಹೋರಾಟ ಇದು ಅನ್ನುವಂಥ ರೀತಿಯಲ್ಲೂ ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ raghupati bhatt ಅವರಿದ್ದಾರೆ. ಅವ್ರ ಹತ್ರ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಗಾಡ್ ಫಾದರ್ ಸಂಸ್ಕೃತಿ ಅನ್ನುವಂಥದ್ದು bjpಗೂ ಬಂತ, ವ್ಯಕ್ತಿ ಪೂಜೆ ಅನ್ನುವಂಥದ್ದು ನಡೀತಾ ಇದೆ ಹೇಗೆ ಅಂತ?
ನೋಡಿ, ಈಗದ ನಡವಳಿಕೆ, ಈಗದ ಆ ಸನ್ನಿವೇಶಗಳನ್ನು ನೋಡಿದಾಗ ಅದು ಲೋಕಸಭೆ ಚುನಾವಣೆಯ ಕ್ಯಾಂಡಿಡೇಟ್ ಆಯ್ಕೆಗಳಿಂದ ಹಿಡಿದು ಅಥವಾ ಇವತ್ತು ವಿಧಾನ ಪರಿಷತ್ತಿನ ಈ ಆಯ್ಕೆಯ ಇದನ್ನು ನೋಡುವಾಗ ಯಾರು ಲೀಡರ್ಸ್ಗಳ ಸಪೋರ್ಟ್ ಇದ್ದವರಿದ್ದಾರೆ, ಕಾರ್ಯಕರ್ತರು ಜನರ ಸಪೋರ್ಟ್ ಇದ್ದವ್ರು ಬೇಕಾಗಿಲ್ಲ. ಯಾಕಂದರೆ BJP ಅಂದರೆ ಎಲ್ಲರೂ ಓಟ್ ಹಾಕ್ತಾರೆ ತಿಳುವಂಥ ಭಾವನೆ ನಮ್ಮ ನಾಯಕರುಗಳಲ್ಲಿ ಬಂದಿದೆ. ಯಾರಾದರೂ ಲೀಡರ್ಸ್ಗಳನ್ನ ಹಿಡ್ಕೊಂಡ್ರೆ ತಮಗೆ ಸ್ಥಾನಮಾನಗಳು ಸಿಕ್ಕುವಂಥದ್ದು ಆಗಿದೆ, ಅದು ಆಗ್ತಾ ಇದೆ. ಸೊ ಅದರ ವಿರುದ್ಧ ನನ್ನ ಭಾಳ ಆಕ್ಷೇಪ ಇದೆ, ಹಾಗಾಗಬಾರ್ದು. ಪಕ್ಷದಲ್ಲಿ ಯಾರು ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ ಅವರ ಕೆಲಸ ನೋಡಿ, ಅವರ ಸಾಧನೆ ನೋಡಿ ಯಾವುದೇ ಹುದ್ದೆಗಳನ್ನು ಕೊಡಬೇಕು. ಅದು ಆಗ್ತಾ ಇಲ್ಲ BJPಯಲ್ಲಿ.
ಈಗ ಈಶ್ವರಪ್ಪನವರಿಗೆ ಯಾವ ರೀತಿಯ ಒಂದು ಪರಿಸ್ಥಿತಿ ಬಂತು, ಪಕ್ಷದಿಂದ ಉಚ್ಚಾಟನೆ ಮಾಡುವಂಥ ಪರಿಸ್ಥಿತಿ, ಅಂತ ಪರಿಸ್ಥಿತಿ ತಮಗೂ ಬರೋದಿಲ್ವಾ? ಬಂದರೆ ತಮ್ಮ ನಿಲುವುಗಳು ಯಾವ ಥರ ಇರ್ತವೆ?
ನೋಡಿ, ನಾನು ಗೆದ್ದರೂ BJP, ಸೋತರೂ BJP, ಈ ನಿಲುವನ್ನು ತಗೊಂಡೇ ಚುನಾವಣೆಯನ್ನು ಎದುರಿಸ್ತಾ ಇದ್ದೇನೆ. ಗೆದ್ದರೆ ಅವ್ರು ಕರೆಯದೇ ನಾನು BJPಗೆ ಹೋಗಿ ಕೆಲಸ ಮಾಡ್ತೇನೆ, BJPಯ ಪರ ನಿಲುವನ್ನು ನಾನು ವಿಧಾನ ಪರಿಷತ್ತಲ್ಲಿ ತಗೊಳ್ತೇನೆ. ಸೋತರೆ ಅವರು ಕರೆಯುವವರೆಗೂ ನಾನು ಪಕ್ಷದ ಕಚೇರಿಗೆ ಹೋಗದೇ ಇರ್ಬೋದು, ಆದರೆ ಚುನಾವಣೆ ಬರುವಂಥ ಸಂದರ್ಭದಲ್ಲಿ ಪಕ್ಷದ ಯಾರು ಅಭ್ಯರ್ಥಿಗಳ ಆಯ್ಕೆ ಆಗ್ತಾರೆ ಅವ್ರ ಪರವಾಗಿ ನಾನು ಮನೆ ಮನೆ ಹೋಗಿ ಮತಯಾಚನೆಯನ್ನು ಮಾಡ್ತೇನೆ.
ಇಷ್ಟು ಪಕ್ಷನಿಷ್ಠೆಯನ್ನು ಹೊಂದಿರುವಂಥ ರಘುಪತಿ ಭಟ್ರವರು ಈ ಬಾರಿ ಸ್ಪರ್ಧೆಯನ್ನೇ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಹೆಚ್ಚಿಗೆ ಏನು ಬೇಕು ಪಕ್ಷನಿಷ್ಠೆಯ ವಿರುದ್ಧವಾಗಿ ಅನ್ನುವಂಥ?
ಸರ್, ಪಕ್ಷ ನಿಷ್ಠೆಯನ್ನು ನಾನು ಪ್ರದರ್ಶಿಸಿದ್ದೇನೆ. ನನಗೆ ಕನ್ವಿನ್ಸ್ ಆಗಿದೆ ಈ ಚುನಾವಣೆಯಿಂದ ಪಕ್ಷಕ್ಕೇನು ನಷ್ಟ ಇಲ್ಲ. ಯಾರೋ ಒಬ್ಬರು ವ್ಯಕ್ತಿಗೆ ವಿಧಾನ ಪರಿಷತ್ ಆಯ್ಕೆ ಆಗು, ನಾನು BJP, ನಾನು ಆಯ್ಕೆ ಆಗ್ತೇನೆ, ನನಗೆ ವಿಶ್ವಾಸ ಇದೆ ಗೆಲ್ಲುವಂಥದ್ದು ಅಂತ. ಹಾಗಾಗಿ ಇದರಿಂದ ಯಾವುದಾದ್ರು ಸರ್ಕಾರ, ಈಗ ಒಂದು ವಿಧಾನ ಪರಿಷತ್ ಸದಸ್ಯರು ಬಂತು, ಇದನ್ನೇನು ರಾಜ್ಯ ಸರ್ಕಾರ ರಚನೆ ಆಗ್ತದಾ? ಇಲ್ಲ. ಲೋಕಸಭೆ ಇದು, ಅದೆಲ್ಲ ಚುನಾವಣೆಯಲ್ಲಿ ನಾನು ಕೆಲಸ ಮಾಡಿದ್ದೇನೆ, ಎಲ್ಲ ಚುನಾವಣೆಯಲ್ಲಿ ಕೆಲಸ ಮಾಡಿ ಇದರಲ್ಲಿ ಯಾವುದೇ ಸರ್ಕಾರ ರಚನೆ ಆಗೋದಿಲ್ಲ. ಯಾರೋ ವ್ಯಕ್ತಿ MLC ಆಗುವಂಥದ್ದು, ಅದು ನಾನೇ ಆಗಿದರೆ ಒಳ್ಳೆಯದಾಗ್ತದೆ, ನನಗೆ ಕೆಲಸ ಮಾಡಿದಂಥ ಅನುಭವ ಇದೆ ಅಂತ ಹೇಳೋ ಕಾರಣಕ್ಕೋಸ್ಕರ. ಮತ್ತು ಈ ತಪ್ಪು ನಿರ್ಧಾರಗಳ ಬಗ್ಗೆ ಕಾರ್ಯಕರ್ತರು ಒಮ್ಮೆ ಧ್ವನಿ ಎತ್ತಲೇಬೇಕು, ಇಲ್ಲದಿದ್ರೆ ಇನ್ನು ಅನ್ಯಾಯ ಆಗ್ತಾ ಹೋಗ್ತದೆ. ನಗರಸಭೆ 3, ವಿಧಾನಸಭೆ 4, ಒಂದರಲ್ಲಿ ಸೋಲಿಲ್ಲ. ಹಾಗೆ ಈಗಲೂ ಮತದಾರರು ನನ್ನ ಗೆಲ್ಲಿಸ್ತಾರೆ ಅಂತ ಹೇಳುವಂಥ ವಿಶ್ವಾಸ ಇದೆ. Thank you.
S, ಇದಿಷ್ಟು ರಘುಪತಿ ಭಟ್ ಅವರ ಮಾತು. ಕ್ಯಾಮರಾ ಪರ್ಸನ್ ವೀರೇಶ್ ಕಡ್ಲಿಕೊಪ್ಪ ಜೊತೆ ಆದಿತ್ಯ, TV5 Mangaluru.